ಈಗ ಇಲ್ಲಿ ಹೇಳಿದಾರ ಅಂತ ಹೇಳಿ ಕೇಳ್ತಿದ್ದೀನಿ. ಎಜುಕೇಶನ್ ಡಿಪಾರ್ಟ್ಮೆಂಟ್ ಕೈಲಿ ಯಾಕೆ ಚಲನ್ ಬರೆದು ಕೊಡ್ತೀರಿ ನೀವು?
ಸರ್, ಎಜುಕೇಶನ್ ಡಿಪಾರ್ಟ್ಮೆಂಟ್ ಒಂದು ಸಬ್ಮಿಷನ್. ಎಜುಕೇಶನ್ ಶಿಕ್ಷಣ ಸಂಸ್ಥೆಗಳಿಗೆ ಲೀಸ್ ಪ್ರಕರಣಗಳಲ್ಲಿ ಮಾತ್ರ ಆ ಲೀಸ್ ರಿನ್ಯೂವಲ್ ಮಾತ್ರ ಆ ಚಲನ್ಗಳನ್ನ, ಲೀಸ್ ರಿನ್ಯೂವಲ್ ಮಾತ್ರ ಚಲನ್ಗಳನ್ನ ನಮ್ಮ
ಅದನ್ನ ಒಂದು ಫಾರ್ಮ್ಯಾಟ್ ಮಾಡಿ ದಯವಿಟ್ಟು, ಅದ್ರ ಮೇಲೆ QR code ಹಾಕಿ ಅದನ್ನ ಆನ್ಲೈನ್ ಪ್ರಕಾರನೇ ತಗೊಳ್ಳಿ. ಬೇಡ, ನೀವು
ತಗೊಂಡ್ರೆ ನಮ್ಗೆ ಅವ್ರು ಎಷ್ಟು ತುಂಬಿದಾರೆ ಅಥವಾ ನೀವ್ ಎಷ್ಟು ಚಲನ್ ಕೊಟ್ಟಿರೋದು ಸಿಗ್ತದೆ. ಈಗ ಯಾಕಂದ್ರೆ ನಾ ಒಂದು ಮೊನ್ನೆನೂ ನನ್ನ ಏರಿಯಾದ ಹೇಳಿದ್ದೀನಿ, ಒಂದ್ ಎರಡು ಎಜುಕೇಶನ್ ಸೆಂಟರ್ ಇನ್ನ ಟ್ಯಾಕ್ಸ್ ಎಷ್ಟಾಗಿದೆ ಪಾವತಿ ನನಗೆ ಸಿಕ್ಕಿಲ್ಲ.
ಮೇಡಮ್, ಒಂದು ಸಬ್ಮಿಷನ್, ಅದು ಟ್ಯಾಕ್ಸ್ ಅಲ್ಲ ಮೇಡಮ್.
ನಿಮ್ ಸೆಸ್ ಏನಿದೆ?
ಅಲ್ಲಲ್ಲ ಮೇಡಮ್, ಇಲ್ಲಿ ಲೀಸ್ ಪ್ರಕರಣ ಮತ್ತು ಲೀಸ್ಗಳಿಗೆ ಕೊಟ್ಟಂತ ಭೂಬಾಡಿಗೆ ಮತ್ತು ಲೀಸ್ ಮಾತ್ರ ಮೇಡಮ್.
ನಿಮ್ ಭೂ ಬಾಡಿಗೆ ಏನ್ ನೀವು ತಗೊಳ್ತಿದ್ರಲ್ಲ, ಚಲನ್ ಏನಿದೆ ಅದ್ ನಿಮ್ ಆನ್ಲೈನ್ ಒಳಗ್ ಮಾಡ್ಕೊಟ್ರೆ ಬಹಳ ಚಲೋ. ಅದು ಒಂದ್ ಮೇಡಮ್, ಯಾಕಂದ್ರೆ ಅದು ಎಕ್ಸಾಕ್ಟ್ಲಿ ಇವ್ರು ಎಷ್ಟು ತಗೊಳ್ತಾ ಇದಾರೆ ಅಥವಾ ಎಷ್ಟು ಚದರ ಅಡಿ ಇದೆ, ಅವ್ರು ಎಷ್ಟು ಎಕ್ಸ್ಟ್ರಾ ಕಟ್ಟಿದಾರೆ ಅನ್ನೋದನ್ನ ಇವ್ರು ಗೊತ್ತಿರಲ್ಲ. ಅವ್ರ ಕಂಟಿನ್ಯೂಷನ್ ಹಾಗೆ ಕೊಡ್ತಾನೆ ಇರ್ತಾರೆ.
ಈಗ ನೀವು ಕಟ್ಟೋದನ್ನ ಇಲ್ಲಿ ನಮ್ಮ ಮೇನ್ ಕಚೇರಿಯಲ್ಲಿ ಲೀಸ್ ತಗೊಂಡಿರ್ತಾರಲ್ಲ, ಆ ಬುಕ್ಕಲ್ಲಿ ಬಂದು ನೀವು ಬರಿಬೇಕು, ತಗಾದೆ ಬಾಕಿ ನೆಲ್ಲ ಬರಿಬೇಕು.
ಲೀಸ್ ರಿಜಿಸ್ಟರ್ ಅದಾವ್ರಿ ಮೇಡಮ್.
ಲೀಸ್ ಲಿಸ್ಟ್ ಅಲ್ಲಿ ಬರಿಬೇಕು. ನೀವು ಎಷ್ಟು ನೋಡಿದ್ರಿ? ಅಸೆಸ್ಮೆಂಟ್ ಬಿಲ್ಡಿಂಗ್ ಎಷ್ಟು ನೋಡಿದ್ರಿ?
ಮೇಡಮ್, ಟೋಟಲಿ ನಮ್ಮ ಜೋನಲ್ ಏರಿಯಾದಲ್ಲಿ 22 ಅದಾವ್ರಿ. 22ರಲ್ಲಿ ಬರೀ ಮೂರು ಜನ ಮೂರು ಅಷ್ಟೇ ಉಳಿದಿರ್ತವೆ. ಅದು ಇವತ್ತು ಮಾಡಿದ್ದೇವೆ, ಅದನ್ನು ನಾವು ಸಬ್ಮಿಟ್ ಮಾಡ್ತೇವೆ. ಅದನ್ನ ಬಿಟ್ಟು ಮತ್ತೆ ನಾನು ಪರಮೇಶ್ವರ್ ಅವರು ಹೇಳೋ ಅದನ್ನು ಮಾಡಿದ್ದೇವೆ. ಅದನ್ನ ಡಿಫ್ರೆನ್ಸ್ ಬಹಳ ಬಂದಿದೆ.
ಡಿಫ್ರೆನ್ಸ್ ಬಂದಿರೋದು ವರ್ಷ ಯಾವುದು, ಈ ಹಿಂದೆ ಅದನ್ನ ಖೋತಾ ಮಾಡಿದ್ರೆ ಅವ್ರ ಹತ್ರ ಕಟ್ಟಿಸ್ಕೊಳ್ಳುವಂತ ಕೆಲಸ ಆಗ್ಬೇಕು. ಯಾಕಂದ್ರೆ ಈ ಹಿಂದೆ ನಿಮ್ಗೆ 112C ಇದು ಇತ್ತು. ಸೊ 112C ಅಲ್ಲಿ ಡಬಲ್ ಕಟ್ಟಿಸ್ಕೊಂಡು ಅದನ್ನ ಡಬಲ್ ಕಟ್ಟಿಸಕ್ಕೆ ಬಿಡದೇ ಇರುವಂತ ಯಾವ ಅಧಿಕಾರಿ ಇರ್ತಾರಲ್ಲ ಅವ್ರ ಹೆಸರು ಜೊತೆಗೂ ಶಿಫಾರಸ್ ಮಾಡಿಕೊಡಿ, ಕ್ರಮ ತಗೋತೀವಿ.
ಎಸ್.
ಸರ್, ಇನ್ನೊಂದು ಹೇಳ್ಬಿಡ್ತೇನೆ.
ಒಂದೇ ಮೇಡಮ್, ಒಂದೇ ವಿಷಯ ಇದೆ. ಇದು ಕರೆಕ್ಷನ್ ಅದು ಇವ್ರ ನಮ್ಮ ವಾರ್ಡ್ ಒಳಗೆ ಬರ್ತಾವು, 3 ವರ್ಷ ಟ್ಯಾಕ್ಸ್ ತುಂಬಿಲ್ಲ ಮೇಡಮ್. ಅವ್ರ ಏನಂತಾರೋ, ಈ ನಮ್ದು ಟ್ಯಾಕ್ಸ್ 4 ಪಟ್ಟು ಹೆಚ್ಚಾಗಿದ್ದು ಮತ್ತೆ ಇಲ್ಲೇ ಕರೆಕ್ಷನ್ ಮಾಡಕ್ ಕೊಟ್ಟಿತ್ತಂದ್ರ ಅವ್ರು ಇಲ್ಲೇ ಕರೆಕ್ಷನ್ ಆಗೋದಿಲ್ಲ ಅಂತ ಅಂತಾರೆ. ನೀವು ಮೇನ್ ಆಫೀಸ್ನಾಗ ಹೋಗ್ರಿ ಅಂತ. ಅವ್ರು 3 ವರ್ಷ ಆತ ಅಲ್ಲಿ ಮೇನ್ ಆಫೀಸ್ನಾಗ ಬಂದಿಲ್ಲ. ಮತ್ತೆ ಅದು ತಪ್ಪು ಯಾರ್ದ್ರಿ? ಅಲ್ಲಿಂದ ಅಲ್ಲೇ ಕೊಟ್ಟಿತ್ತಂದ್ರ ಅದು ಟ್ಯಾಕ್ಸ್ ತುಂಬ್ತಾರಲ್ಲ.
ಸರ್, ನಿಮ್ಮ ವಾರ್ಡ್ RI ಯಾರಿಯಪ್ಪ? ಏ, ನಿಮ್ಗೆ ಎದ್ದೇಳಿಸ್ಬೇಕಿಲ್ರಿ, RI ಎದ್ದಾಳ್ರಿ.
ಅವನು ಈಗ ಬಂದ ನೀರುಳ್ಳಿ. ಅಲ್ಲಲ್ಲ, ಕಳೆದ 3 ವರ್ಷದ್ದು
ತಪ್ಪೈತಂದ್ರೆ ನಮ್ಮ ಕಡೆ ಆಗೋದಿಲ್ಲ, ನೀವು ಮೇನ್ ಆಫೀಸ್ನಾಗ ಹೋಗ್ಬೇಕಂತ.
ನಿಮ್ ಕಂಪ್ಯೂಟರ್ ಆಪರೇಟರ್ಸ್ ಹೇಳಪ್ಪ, ಎಷ್ಟು ಎಜುಕೇಶನ್ ಮಾಡಬೇಕು? ಆಗ ನಿಮ್ನೆಲ್ಲ ಇಲ್ಲಿ ಕರ್ಕೊಂಡು ಕರೆದ್ರೆ ಮೀಟಿಂಗ್ ಮಾಡ್ತಾರೆ, ನಮ್ಗೆ ಬುದ್ಧಿವಾದ ಹೇಳ್ತೀರಾ, ಆಚೆ ಕಡೆ ಹೋಗ್ಬಿಟ್ಟಿದ್ರೆ ಬಹಳ ಕೆಲಸ ಮಾಡ್ಬೋದಾಗಿತ್ತು, ಇಲ್ಲಿ ಕರೆದು ಮೀಟಿಂಗ್ ಮಾಡಿದ ತಕ್ಷಣ ಟೈಮ್ ವೇಸ್ಟ್ ಆಗುತ್ತೆ ಅಂತೀರಿ.
ಮತ್ತ ಅವ್ರು ಇಲ್ಲೇ ಬಿಟ್ರೆ ಅವ್ರು 3 ವರ್ಷ ತುಂಬಿಲ್ಲ.
ಇದನ್ನ ನಾವು ಹೇಳಕ್ಕೆ ತಾನೇ ಇಲ್ಲಿ ಕರೆದಿರ್ತೀವಿ. ಈಗ ಡೇಟಾ ಎಂಟ್ರಿ ಆಪರೇಟರ್ ಏನಂದ್ರು ಗೊತ್ತಾ ಅವ್ರಿಗೆ? ಇದು ನಮ್ಮ ಕೈಲಾಗಲ್ಲ, ಮೇನ್ ಆಫೀಸ್ಗೆ ಹೋಗಿ ಅಂತ ಆ ಥರ ಹೇಳಿ ಕಳ್ಸಿದೀವ ನಾವು. ಮತ್ತೆ ಯಾಕೆ ಈ ಥರ ತಪ್ಪು ತಪ್ಪು ಮಾಹಿತಿ ಹೇಳ್ತಾರೆ ಪಬ್ಲಿಕ್ಗಾಗ್ಲಿ ಇವ್ರ ಕಾರ್ಪೊರೇಟರ್ಗಾಗ್ಲಿ?
ಅಲ್ಲಿಂದ ಅಲ್ಲಿ ಮಾಡ್ಕೊಡ್ಬೇಕಂದ್ರೆ ಅವ್ರು ಅಲ್ಲೇ ತುಂಬಿಡ್ತಾರಲ್ಲ ಮೇಡಮ್, ಮತ್ತೆ 2 ವರ್ಷ ತುಂಬಿಲ್ಲ ಅವ್ರ.
ನೀವು ಎಜುಕೇಟ್ ಮಾಡಿಲ್ಲ ಅವ್ರಿಗೆ, ಮಾಡಿದ್ರು ಯಾಕೆ ಈ ಥರ ಮಾಡ್ತಾರೆ?
ಈಗ ಚಲನ್ ಅಲ್ಲೇ ಕೊಡ್ಲಿಕ್ಕೆ ಬರ್ತದನಲ್ಲ, ನಾ ಮತ್ತೆ ಯಾಕೆ ಅವ್ರಿಗೆ ಕೊಡ್ಲಿಲ್ಲ?
ಮತ್ತೆ ಡೇಟಾ ಎಂಟ್ರಿ ಯಾರಪ್ಪ ಆ ಥರ ತಪ್ಪು ಹೇಳಿರೋದು?
ಕರೆಕ್ಷನ್ ಕಡೆದಿ ಕರೆಕ್ಷನ್ ಮಾಡ್ಕೊಡಕ್ತಾರಿಲ್ಲ, ಅವ್ರ ಮೇನ್ ಆಫೀಸ್ನಾಗ ಹೋಗ್ಬೇಕು.
ಸರ್, ನೀವು ಡೇಟಾ ಎಂಟ್ರಿ ಆಪರೇಟರ್ ಹತ್ರ ಯಾಕೆ ಹೇಳ್ತಿದ್ದೀರಿ? RO ಕಡೆ ಕೇಳಿ, ZC ಕಡೆ ಕೇಳಿ, ಅವ್ರಿಗೆ ಮಾಹಿತಿನೇ ಇಲ್ಲ, ಏನೇನೋ ತಪ್ಪು ತಪ್ಪಾಗಿ ಆನ್ಸರ್ ಮಾಡ್ತಾರೆ.
ಯಾರಿಗಾನು ಕೇಳ್ತಂದ್ರ ಮೇಡಮ್, ಮೇಡಮ್ ಯಾರಿಗಾನು ಕೇಳ್ತಂದ್ರ ನಮ್ ಕಡೆ ಆಗೋದಿಲ್ಲ, ನೀವು ಅಲ್ಲೇ ಹೋಗ್ಬೇಕಂತಾರ ಅವ್ರು.
ಈಗ ZC ಅಂತ ಕ್ರಿಯೇಟ್ ಮಾಡಿದೀವಿ, ದಯವಿಟ್ಟು ಅವ್ರ ಗಮನಕ್ಕೆ ತಂದು ತಾವು ಮಾಡಿಸ್ಕೊಳ್ಳಿ ಸರ್ ಕೆಲಸ.
ಮೇಡಮ್ ಕರೆಕ್ಷನ್ ಆಗ್ತಾವ ಅಲ್ಲೇ, ಅಲ್ಲೇ ಹೇಳ್ರಿ, ಇಲ್ಲೇ ಹೇಳ್ರಿ, ಕರೆಕ್ಷನ್ ಆಗ್ತೈತ್ರಿ ಅಲ್ಲೇ.
ತಿದ್ದುಪಡಿ ಕರೆಕ್ಷನ್ ಏನಾಗಿದೆ, ನಾವು ಸರ್ಕಾರಕ್ಕೆ ಹಾಕಿ ಅದನ್ನೇ ಅವ್ರು ಹೇಳಿದ್ದಾರೆ.
ಇಲ್ಲ ಮೇಡಮ್, ನೀವು ಹೇಳ್ತೀರಿ ಆ ಕಡೆ ಆಗ್ತೈತೆ, ಈಗ ಹೇಳ್ರಿ ಅವ್ರ ಕರೆಕ್ಷನ್ ಅವ್ರು ತಪ್ಪಾಗಿದ್ದ ಕರೆಕ್ಷನ್ ಅಲ್ಲೇ ಆಗ್ತೈತೆ ಅಂತ ಕೇಳ್ರಿ ಅವ್ರಿಗೆ.
ತಿದ್ದುಪಡಿ ನನ್ನ ಹತ್ರ ಬರೋದ್ ಬೇಡ, ಆಯಾ ಅಥವಾ
ಅದೇ ಹಿಂದೆ ಆಗ್ತದಲ್ಲ
नहीं बरत
ಹಿಂದೆ ಆಗ್ತಿದ್ದಿಲ್ಲ, ಸರಿಪಡಿಸಕ್ಕೆ ಅಂತಾನೆ DMA ಕಳ್ಸಿದೀವಿ ಸರ್.
होता है मैडम, वहां पे होता है. नहीं ನೋಡ್ರಿ, ಅವ್ರು ಆಗೋದು ಆಗೋದಿಲ್ಲ ಅನ್ನತ್ತಾರ.
20 ಅಲ್ಲ, 2 months ಆಗಿದೆ ಬರೆದು, 24/4.
ಈ ತರ ಬಂದ್ ಬಂದ್ ಹೋಗತ್ತಾರ ಕರೆಕ್ಷನ್ ಸಲುವಾಗಿ ಅವ್ರು ಮಂದಿ ಟ್ಯಾಕ್ಸ್ ತುಂಬಾಕ್ತಾರಿಲ್ಲ.
ಸರ್ ಇಲ್ಲ ಇಲ್ಲ, ಏನಾಗಿದೆ ಅಂದ್ರೆ ಸರ್, ಲೋಕಲ್ ಬಾಡಿ ಮತ್ತೆ BBMP and
नवीन
corporation.
ಕಾರ್ಪೊರೇಷನ್ಗೆ ಇವರು ಅಲ್ಲಲ್ಲೇ ಸರ್ವರ್ ಇಡಕ್ ಕೊಡ್ಲಿಲ್ಲ ಮತ್ತು ಅಧಿಕಾರನ ಪ್ರತ್ಯೋಜನೆ ಮಾಡಿಲ್ಲ. ಹಾಗಾಗಿ ನಾವು ಪ್ರತಿಯೊಂದಕ್ಕೂ MRC depend ಆಗ್ತಾ ಇದೀವಿ. ಈಗ ಎಷ್ಟು ಅಳತೆಗೆ ಯಾರ್ಯಾರು ಮಾಡಬೇಕು ಅನ್ನೋದನ್ನ ಕಮಿಷನರೇ ಅದನ್ನ ಕ್ರಮ ವಹಿಸಬಹುದು ಅಂತ ಹೇಳಿ ಈಗ ಪ್ರತ್ಯೋಜನೆ ಮಾಡ್ತಿದ್ದಾರೆ. ಆಗ ಅದು ನನಗೆ ಬರುತ್ತೆ. ತಿದ್ದುಪಡಿನೂ ಸಹಿತ ನಾವು ಪ್ರತ್ಯೋಜನೆ ಅದೇ ರೀತಿ ಮಾಡ್ಬೋದು. ಅದನ್ನ ಆಯಾ ಬಿಲ್ ಕಲೆಕ್ಟರ್ಗೆ ಅಂತಾನೋ ಅಥವಾ ಯಾರು ಮಾಡ್ತಿರ್ತಾರೆ ಆ ಫೈಲನ್ನು ಯಾರು ತಗೊಂಡು ಅವ್ರಿಗೆ ಕೊಟ್ಬಿಟ್ರೆ ನಿಮ್ಗೆ ಅದು 4-5 ಕೈ ಹೋಗೋದು ತಪ್ಪೋಗುತ್ತೆ. ಆದರೆ ನಮ್ಗೆ ಇದು ಆನ್ಲೈನಲ್ಲಿ ಆಗಬೇಕು. DMA ಕಳಿಸಿದೀವಿ, ಇದೊಂದು ವಾರದಲ್ಲಿ ಬರುತ್ತೆ ಸರ್, ದಯವಿಟ್ಟು.
महापौर साहेब, तुम्ही तुमच्याकडे तुम्ही एक आमच्या कार्यकर्त्यांचा एक संभाजी पडेल म्हणून तुम्ही करेक्शन करायला सांगितलेलं. आज 4 महिने तुम्ही सांगून सुद्धा 4 महिने झाले, झालेलं नाही आहे. श्रुती मॅडम आपले.
ತಮ್ಮ ಬಗ್ಗೆ ಕೆಲವು ಜನ ನಮ್ಗೆ ಮನಿ ಮಠ ಭೇಟಾಗಕ್ ಬಂದಿದ್ರು.
ಜನರಿಂದ ನೀವು ಸರಿ ಸ್ಪಂದನೆ ಕೊಡಂಗಿಲ್ಲ, ನೀವು ಸರಿ ಮಾತಾಡಂಗಿಲ್ಲ. ಮತ್ತು ನಮ್ಮ ಕಾರ್ಪೊರೇಟರ್ ಕೂಡ ನಮ್ಗೆ ಲೆಟರ್ ಕೊಟ್ಟಿದ್ದಾರೆ, ನಿಮ್ಮಿಂದ ಸರಿಯಾಗಿ ಸ್ಪಂದನೆ ಅವ್ರಿಗೆ ಇಲ್ಲ. ಕಾರ್ಪೊರೇಟರ್ ಬಂದ್ರೆ ಕೂಡ ಅವ್ರಿಗೆ ನೀವು ಕಾರ್ಪೊರೇಟರ್ ಅಂತ ನೋಡಂಗಿಲ್ಲ ಅವ್ರ ಕಡೆ. ಮತ್ತು ಇಂಥ ಎಲ್ಲ ಮಾತುಗಳು ಈಗ ನನ್ನ ಕಡೆ ಲೆಟರ್ ಕೊಟ್ಟಿದ್ದಾರೆ. ನಾನು ಕೂಡ ಕಮಿಷನರ್ ಅವ್ರಿಗೆ ಲೆಟರ್ ಆಲ್ರೆಡಿ ಬರೆದು ಕಳಿಸಿದ್ದೇನೆ. ಯಾರು ಈಗ ನಿಮ್ಗೆ ನಾವು ಈಗ ನೋಡತ್ತೀನಿ ರೀ, ನಿಮ್ ಮುಂಚೆ ನಾವು ನೋಡಿಲ್ಲ ನಿಮ್ಗೆ ಯಾವಾಗ.
ಮೇಡಮ್ ಗೊತ್ತು. ಸಾರಿ ಸರ್,
ಆದ್ರೂ ಕೂಡ ಈ ತರ ಯಾಕೆ ಮಾಡ್ತೀರಿ?
ಸಾರಿ ಸರ್, ನಾ ಹಂಗೆ ಮಾಡಿಲ್ಲ ಸರ್. ಆ್ಯಕ್ಚುಲಿ ನಾ ಹೋಗಿನಿ ಆ್ಯಕ್ಚುಲಿ 15 ದಿನ ಆಯ್ತು ಸರ್. ಸೌತ್ನಾಗ ನನಗೆ ಇನ್ನೂ ಯಾರು ಪರಿಚಯನೂ ಇಲ್ಲ ಸರ್ ಆ್ಯಕ್ಚುಲಿ ಸರ್.
ಹಂಗ್ರಿ ಜನರಿಗೆ ಯಾಕೆ ಮಾಡ್ತೀರಿ? ಕಾರ್ಪೊರೇಟರ್ ಇರ್ಲಿ, ಅವ್ರ ಕಾರ್ಪೊರೇಟರ್ ನಮ್ಮವ್ರ ಅದಾರ, ನೀವು ನಮ್ಮವ್ರ ಅದಾರ, ಯಾವ ಹೋಗ್ಲಿ ಬಿಡ್ರಿ. ಜನರಿಗೆ ಯಾಕ್ರಿ? ಜನರಿಗೆ ಈ ತರ ಮಾಡಿದಾರ. ಮತ್ತು ಕೆಲವು ಟೈಮ್ಗೆ ಈಗಾಗಲೇ ನೋಡ್ರಿ ಬಹಳ ಜನ ಹೇಳಿದಾರೆ. ಕೆಲವು ಟೈಮ್ಗೆ ನಾವು ಏನಾಗ್ತೈತಿ, ನಮ್ಮ ಫ್ರೆಂಡ್ದ ನಮ್ಮ ಪಾವನ್ಯಾರ್ದ ಒಂದ್ ಏನಾರ ಡಾಕ್ಯುಮೆಂಟ್ಸ್ ತಗೊಂಡ್ ಬರ್ತೀವಿ. ಅವರು ಕಾರ್ಪೊರೇಟರ್ ಬಂದಾರಪ್ಪ, ಅವ್ರದ್ದು ಮಾಡಿ ಒಂದ ನಾ 10-20 ಇಲ್ಲ ಹೇಳತ್ತಿಲ್ಲ. ನಾನು ಯಾವಾಗ ಆಫೀಸ್ಗೆ ಯಾವಾಗ ಹೋಗಿಲ್ಲ, 10-20 ತಗೊಂಡ್ ಹೋಗಿಲ್ಲ. ಒಂದ ನಮ್ ಒಂದ್ ಇದ್ದಿದ್ರನ ಅವ್ರಿಗೆ ರಿಕ್ವೆಸ್ಟ್ ಮಾಡಕ ನಿಮ್ ಕಾಲ್ ಬೀಳ್ತೀನ್ರಿ ಅಂತ ಹೇಳ್ತೀನಿ, ಮಾಡ್ಕೊಡ್ರಿ ಸಾಹೇಬ್ರ ನಿಮ್ ಕಾಲ್ ಬೀಳ್ತೀನ್ರಿ ಅಂತ ಹೇಳ್ತೇನೆ ಅವ್ರಿಗೆ.
ಹಂಗ ಯಾರು ಅಂದಾರ ಒಂದ್ ಸ್ವಲ್ಪ ಹೇಳ್ರಿ ಅವ್ರನ್ನ ಈಗ ನೋಡೋಣ ಒಂದ್ಸಲ. ಅವ್ರು ಯಾರು ಮಾಡಿಲ್ಲ ಅವ್ರ ಹೆಸರು ಹೇಳ್ರಿ ಸಾಹೇಬ್ರ.
ಒಂದು ನಿಮಿಷ, ನೀವು ನೋಡಿ, ಎಷ್ಟು ವರ್ಷ ಆಯ್ತು, ಎಷ್ಟು ವರ್ಷ
ಯಾರ ನೀವ್ ಹೇಳ್ರು ಕೇಳಿ ಅವ್ರ ಹೆಸರು ಹೇಳಿ ಸರ್.
ಸಾಹೇಬ್ರ, ನಿಮಗ ನಾವು ಒಂದು ವಿನಂತಿ ಮಾಡತ್ತೇವು,
ಆಯ್ತು ಇಲ್ಲಿ ಬಂದು?
ಇಲ್ಲ
ಒಂದು ಪೂಜೆ ಮಹಾಪೌರು ಈ ತರ ಮಾತಾಡ ಅಂದ್ರೂ ಮಾಡ್ಲಿಲ್ಲ ಅಂದ್ರ ದಯಮಾಡಿ ಅವ್ರ ಹೆಸರು ಹೇಳ್ರಿ.
ಸರ್ ಸರ್
ಈಗ 4 ಸಲ ಹಂಗ ಅಂದ್ರಿ ನೀವು ಮಹಾಪೌರವ್ರ.
ನೀವು ಯಾಕಂದ್ರ ಮಹಾಪೌರ ನೀವು ಅನ್ಬೇಡ, ನಿಮ್ಗ ಅಪಮಾನ ಆದ್ರ ನಮ್ಗ ಅಪಮಾನ ಆದಂಗ್ರಿ ಅದು.
ಈ ತರ ಹೇಳಿ
ಯಾರು ಅವ್ರು ಯಾರದಾರ ಹೇಳ್ರಿ ಈಗ ಮಾಡೋಣ.
ಇಲ್ಲ, ಹಿಂಗ ನಾವು ರಿಕ್ವೆಸ್ಟ್ ಮಾಡ್ತೀವಿ.
ನೀವು ಅನ್ಬೇಡ್ರಿ ಮಹಾಪೌರ ಸಾಹೇಬ್ರ, ಯಾಕಂದ್ರ ಹಾ
ನಿಮಗ ಅಪಮಾನ ಮಾಡ್ರ ಪೂರಾ ಬೆಳಗಾವಿ ಸಿಟಿ ಅಪಮಾನ ಮಾಡ್ದಂಗ್ರ ಅವ್ರ.
ಕೇಳ್ರಿ ಇಲ್ಲೇ ಹಿಂದೆ ಎಲ್ಲಾರ್ಗಿ ನಾವು ರಿಕ್ವೆಸ್ಟ್ ಮಾಡ್ತೀವಿ. ನಾವು ನಿಮ್ಗೆ ಯಾವಾಗ ಬೈದ್ ಕರ್ದೇವೇನಪ್ಪಾ?
ಸರ್, ನೀವು ರಿಕ್ವೆಸ್ಟ್ ಮಾಡ್ಬೇಡ್ರಿ, ಆರ್ಡರ್ ಮಾಡ್ರಿ ಸರ್.
ನೀವು ನಮ್ ಸಿಬ್ಬಂದಿ ಅದ್ರಿ, ನಿಮ್ ಜೊತೆಲೆ ನಾವು ಫ್ರೆಂಡ್ ಜೊತೆಲೆ ಸಾಹೇಬ್ರು ಮಾಡ್ಕೊಡ್ರಿ ಅಂತ
ನೀವ್ ಯಾಕೆ ರಿಕ್ವೆಸ್ಟ್ ಮಾಡ್ತೀರ ಅವ್ರಿಗೆ? ಆರ್ಡರ್
नाही नाही महापौर साहेब, मी काय म्हणतो, तुम्ही जे म्हणाला नाही तसं त्यांना अनेकदा तुमच्या माध्यमातून विचारला की कुठल्या कॉर्पोरेटर त्यांना काय ओनर कधी बोललाय काय?
ಕೇಳೀವಿ. ಮತ್ತು ನಾವು तेच ವಿಚಾರಲೆ ते ಈಗ
ಹಾ ಆಧಾರ ಕೇಳ್ರಿ, ಆಧಾರ ಕೇಳ್ರಿ.
ನೀವು ಹೇಳ್ರಿ ಯಾರು ಕಾರ್ಪೊರೇಟರ್ ಬೈದಾರ ಹೇಳ್ರಿ.
ನೀವು ಹೇಳ್ರಿ ನಮ್ಗೆ, ನಮ್ ಯಾರ್ ಕಾರ್ಪೊರೇಟರ್ ನಿಮ್ಗೆ ಬಂದು ಬೈತಾರಪ್ಪ, ನೀವು ಜನರದ ಕೆಲಸ ಮಾಡಂಗಿಲ್ಲ ಮತ್ತು ನಮ್ದರ ಮಾಡಂಗಿಲ್ಲ ಜನರ ಮಾಡಂಗಿಲ್ಲ ಅಂತ ಯಾರ್ ದಿನ ಬಂದು ಬೈತಾರೇನೋ, ಇದ ತರ ಅಲ್ಲ ಹೇಳ್ರಿ.
नाही नाही, ಕಾರ್ಪೊರೇಟರ್ ಮೇಲೆ विचार म्हणून ಬಿಲ್ ಕಲೆಕ್ಟ್
ತ್ರಾಸ ಯಾರು ಕೊಡ್ತಾರ ಕೇಳ್ರಿ.
ಮತ್ತು ನಿಮ್ಗೆ ಈಗ ಕೆಲವ್ರಿಗೆ ಹೇಳ್ತೀನಿ ನೋಡ್ರಿ, ನಾವು ನಿಮ್ ಕಡೆ ಬಂದೇವಿ, ಎಷ್ಟ್ ಸಲ ಬಂದೇವಿ ನಿಮ್ಗೆ ಗೊತ್ತು. ಮತ್ತು ನಮ್ ಕೆಲಸ ತಗೊಂಡ್ ಬಂದೇವು, ಜನರದ ಕೆಲಸ ತಗೊಂಡ್ ಬಂದೇವಿ. ಮತ್ತೆ ಅದ್ರೊಳಗ ಈಗ ಮುಜುಮುಲಾರ್ ಅಂತಾರ ಏಜೆಂಟ್ ಆಗಿ ಆ ತರ ಬಂದೇವು, ಯಾವ ತರ ಬಂದೇವು ನಿಮ್ಗೆ ಗೊತ್ತು ಎಲ್ಲ.
नाही ಹೇಳ್ರಿ ಸರ್.
ಅದ ನೀವು ಈ ತರ ಮಾಡಿದರ ಹೆಂಗಾಗ್ತೈತಿ? ನೀವು ಕಾರ್ಪೊರೇಟರ್ ನೋಡ್ರಿ, ಕಾರ್ಪೊರೇಟರ್ಗೆ ಮೊದಲ ಸ್ಪಂದನೆ ಕೊಡ್ಬೇಕು. ಯಾಕಂದ್ರ ಅವ್ರಿಗೆ ಮತ್ತು ವಾರ್ಡ್ ಒಳಗಿನ ಕೆಲವು ಬಹಳ ಕೆಲಸ ಇರ್ತಾವ, ಅವ್ರು ಇಲ್ಲೇ ಇಲ್ಲೇ ಹೋಗ್ಬೇಕಾಗ್ತೈತಿ. ಕೆಲವು ಅದಾರ ಅಲ್ಲೇ ಕೂತಾರ ಅದಾರ, ಮುಜುಮುಲಾರ್ ಹೇಳಿದಾರ ಅಲ್ಲೇ ಕೂತಾರ, ಅವ್ರಿಗೆ ಅವ್ರದ್ದು ವಾರ್ಡ್ ಸಂಬಂಧ ಇಲ್ಲ. ನಾವು ವಾರ್ಡ್ನಲ್ಲಿ ಇರ್ತೀವಿ, ನೀವು ಬೇಕಾದ್ರೆ ನೋಡ್ರಿ. ನಾವು 5 ಗಂಟೆ ಕರೆದ್ರೆ ಹೋಗ್ತೇವಿ, ರಾತ್ರಿ 1 ಗಂಟೆ ಕರೆದ್ರೆ ಹೋಗ್ತೇವಿ.
मी काय म्हणतो ना, विचारून बघा तर कुठल्या नगरसेवकांना त्यांना काय उद्धट बोललाय का, दादागिरी केलाय काय, सांगू दे क्लिअर.
तुम्ही ಈಗ ನೋಡ್ರಿ, ನಿಮ್ ನಗರ ಸೇವಕ್ ಯಾರು ಒತ್ತಡ ಮಾಡ್ತಾ ಇದ್ರ ಅವ್ರದ್ದು ಹೆಸರು ಹೇಳ್ರಿ.
ಹೇಳ್ರಿ ಕ್ಲಿಯರ್.
ನಮ್ಗೆ ಮತ್ತು ಬಾಬಾ ಇಲ್ಲೇ ಹೇಳಂಗಿಲ್ಲ, ನಮ್ ಪ್ರೈವೇಟ್ ಬಂದ್ ಹೇಳ್ರಿ. ಒಂದ್ ಎರಡನೇ ಮಾತು, ಈಗ ನಿಮ್ ಕಡೆಯಿಂದ ಈಗ ಲಾಸ್ಟ್ ಟೈಮ್ ನ ದಕ್ಷಿಣ ವಿಸಿಟ್ ಹೋದಾಗ ನಿಮ್ಗೆ ಕೇಳ್ರಿ, ನಾ ನಿಮ್ದು ಕೂಡ ಸಮಸ್ಯೆ ಕೇಳಿ.
ಪ್ರೈವೇಟ್ ಮೇಲೆ ನಾವು ಹೇಳಿ
ನಾವ್ ಹೇಳ್ತೇವಿ ದೊಡ್ಡ ಬಿಡ ಸಂಬೋದಕ್ಕೆ, ನಾ ಹೇಳ್ತೇನೆ, ಪ್ರತಿ ಸಲ ಹೇಳ್ತೇನೆ, ನಾವು ಹೇಳ್ತೇವೆ, ಎಲ್ಲರೂ ನಿಮ್ ಮೇಲೆ ಆರೋಪ ಮಾಡ್ತೇವೆ ನಾವು, ನೀವು ಕೂಡ ನಿಮ್ ಸಮಸ್ಯೆ ಹೇಳ್ರಿ ಅಂತ ಕೇಳಿದಿರ್ತೀನಿ.
ಕ್ಲಿಯರ್
ನಿಮ್ ಸಮಸ್ಯೆ ಹೇಳ್ರಿ, ನಿಮ್ಗೆ ಏನ್ ಸಮಸ್ಯೆ ಅದ ಕೇಳ್ರಿ. ಉದಯ್ ಸಾಹೇಬ್ರವರು ಏನ್ ಹೇಳಿದ್ರು ನಿಮ್ಗೆ ಏನ್ ಸಮಸ್ಯೆ ಇದ್ರೆ ಹೇಳ್ರಿ, ಸೂಟಿ ಬೇಕಂದ್ರೆ ಸೂಟಿ ಕೊಡ್ತೇವೆ, ನಿಮ್ಗೆ ಕೆಲಸ ಆಗಂಗಿಲ್ರೆ ಬ್ಯಾರೆ ಕಡೆ ಕೆಲಸ ಕೊಡ್ತೇವೆ, ಇಲ್ಲಿ ನಿಮ್ಗೆ ವಾರ್ಡ್ ಕೆಲವರಿಗೆ 4 ವಾರ್ಡ್ ಅದಾವ, ಕೆಲವರಿಗೆ 2 ಅದಾವ, ಕೆಲವರಿಗೆ 3 ವಾರ್ಡ್ ಅದಾವ, ಅದ್ ಕೆಲಸ ಆಗಂಗಿಲ್ರೆ ಕೂಡ ನಿಮ್ ಕಡಿಮೆ ಮಾಡ್ ಒತ್ತಡ ಕಡಿಮೆ ಮಾಡ್ಕೊಡ್ತೇವೆ ಅಂತ ಹೇಳಿದ್ರು. ಈ ತರದ ಕೂಡ ನಾವು ಕೇಳೇವ್ ನಿಮ್ಗೆ. ಆದ್ರ ಈ ತರ ಜನರಿಗೆ ತೊಂದರೆ ಆಗತ್ತಿದ್ರ ನಾವು ಕೂಡ ನಿಮ್ ಮೇಲೆ ಈಗ ಆಕ್ಷನ್ ತಗೋಬೇಕಾಗ್ತೈತಿ. ಈಗ ನೋಡ್ರಿ, ಮೂರ್ ಮೂರ್ ವರ್ಷ ಯಾರ ಫೈಲ್ ಬೇಕಾಗ್ತೈತಿ, 3 ವರ್ಷ, 2.5 ವರ್ಷ, 2 ವರ್ಷ, ಒಂದ ಫೈಲ್ 2 ವರ್ಷ ಹೋದ್ ನೀವು ಹಂಗ ಅವ್ರ ಜೊತೆ ತಕೊಂಡ್ ಬಂದ್ರ ಒಂದ್ ದಿವಸದ ಒಂದ್ ತಿಂಗಳ ಒಂದ್ ವಾರದ ಕೆಲಸ 2 ವರ್ಷ, ಅದೇನ್ ಮಾಡೋದು ಕೆಲಸ ಇದೆ, ಕೆಲಸ ಮಾಡೋದು ಇದೆ, ಸ್ಥಿತಿ ಏನ್ ಗತಿ ಏನ್ ಏನಾಗೋದಿದೆ.
पूज्य महाराज साहेब, आता तुम्ही जसं अधिकाऱ्यांना बोलला की तुम्हाला कोण खरं ಹೇಳ್ರಿ, ನಿಮ್ಮ ಅದಕ್ಕೆ ಯಾವ ಕಾರ್ಪೊರೇಟರ್ ನಿಮ್ ದಾದಾಗಿರಿ ಮಾಡತ್ತ ಅದನ್ನು ಹೇಳ್ರಿ, ಮತ್ತೆ ನಿಮ್ದು ಏನ್ ಪರ್ಸನಲ್ ತೊಂದರೆ ಐತೆ ಅದನ್ನು ಹೇಳ್ರಿ.
ಬಾಳ.
ಸುಮ್ಮನೆ ಮತ್ತೆ ನಮ್ಮ ಆಮೇಲೆ ಹೊರಗೆ ಚರ್ಚೆ ಮಾಡ್ರಿ. ನಿಮ್ಗೆ ಏನ್ ನಿಮ್ ಕಮಿಷನರ್ ಮೇಡಮ್ ಕಡೆಯಿಂದ ಏನ್ ಪ್ರಾಬ್ಲಮ್ ಇದೆ, ಏನ್ DC revenue madam ಕಡೆಯಿಂದ ಪ್ರಾಬ್ಲಮ್ ಇದೆ, ಏನ್ ಹೇಳ್ರಿ ಕ್ಲಿಯರ್ ನಿಮ್ಗೆ ನಿಮ್ದು ಏನಿದೆ. ಯಾಕಂದ್ರೆ ನಾವು ನಿಮ್ಗೆ ಹೇಳೋರ
ಮೋಸ್ಟ್ಲಿ ಸಾಳುಂಕೆ ತ್ರಾಸ ಇರ್ಬೋದು. ಯಾಕೆ?
ಏ मला त्रास काही नाही रे, माझे जे संबंध आहे त्यांच्याबरोबर नाही नाही साहेब, जे रेव्हेन्यू ऑफिसर जे आहेत ना, कलेक्टर वगैरे, खरोखर एक एक असे अधिकारी आहेत की फक्त त्यांनी कामं करून.